ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದು ಸಲ ಒಂದು ಊರಲ್ಲಿ ಒಂದು ಮಂಗ ಬಂದಿರುತ್ತೆ. ಮಂಗನ ಸ್ವಭಾವ ಏನು ಅಂತ ನಿಮಗೆ ಗೊತ್ತು. ಜಿಗಿಯುವುದೇ ಅದರ ಸ್ವಭಾವ. ಮತ್ತು ಒಂದು ಮಂಗ ಒಂದು ಊರಲ್ಲಿ ಬಂದಿದೆ ಅಂದರೆ ಆ ಊರಲ್ಲಿಯ ವಾತಾವರಣವು ಹೇಗಿರುತ್ತೆ ಎಂಬುದನ್ನು ನೀವು ನೋಡಿರ್ತೀರ. ಹೇಗಿರುತ್ತೆ ಹೇಳಿ? ಎಲ್ಲರೂ ಸೇರಿ ಅದರ ಕೀಟಲೆ ಮಾಡುವುದು, ಅಣಕಿಸುವುದು ಮತ್ತು ಎಬ್ಬಿಸಿ ಓಡಿಸುವುದು, ಇದು ಮಂಗ ಬಂದಾಗಿನ ಊರಿನ ವಾತಾವರಣವಾಗಿರುತ್ತೆ. ಆ ಮಂಗ ಬೆಳಗಿನ ಸಮಯಕ್ಕೆ ಬಂದಿರುತ್ತೆ. ಮಂಗ ಬಂದ ಕೂಡಲೇ ಎಲ್ಲರೂ ಕೂಡಿ ಅದನ್ನ ಅಣಕಿಸಿ ಕೀಟಲೆ ಮಾಡಿ ಜಿಗಿದಾಡೋಕೆ ಹಚ್ಚಿಸ್ತಾರೆ. ಬೆಳಗಿನ ಸಮಯಕ್ಕೆ ಶುರು ಮಾಡಿದ ಜಿಗಿತ ಸಾಯಂಕಾಲವಾದ್ರೂ ಮುಗಿಯಲ್ಲ, ಅಂದ್ರೆ ಅಷ್ಟೊಂದು ಕೀಟಲೆ ಮಾಡ್ತಾರೆ. ಸಾಯಂಕಾಲದ ಸಮಯಕ್ಕೆ ಏನಾಗುತ್ತೆ ನೋಡಿ ಬಂಧುಗಳೇ, ಒಂದು ಮಾಳಿಗೆಯಿಂದ ಹಾರ್ತಿರ್ಬೇಕಾದ್ರೆ ಮಂಗ ದಾರಿಯ ಮೇಲೆ ಬಿದ್ದು ಸಾಯುತ್ತೆ. ಇನ್ನೇನು, ಸತ್ತ ಮೇಲೆ ಊರ ಜನರೆಲ್ಲ ಸೇರ್ತಾರೆ ಮತ್ತೆ ನೋಡೋಕೆ. ಇದನ್ನೇನ್ ಮಾಡುವುದು ಅಂತ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡ್ತಿರ್ಬೇಕಾದ್ರೆ ಅವರಲ್ಲಿ ಒಂದು ವಿಚಾರ ಬರುತ್ತೆ. ಯಾವ ವಿಚಾರ ಅಂತೀರಾ? ಏ, ಮಂಗ ಇದು ಹನುಮಂತನ ರೂಪವಾಗಿದೆ ಅನ್ನೋ ವಿಚಾರ. ನೋಡಿ, ಬೆಳಿಗ್ಗೆಯಿಂದ ಅದರ ಕೀಟಲೆ ಮಾಡ್ತಿದ್ದಾರೆ, ಅದನ್ನ ಅಣಕಿಸ್ತಿದ್ದಾರೆ. ಆಗ ಅದರಲ್ಲಿ ಅವರಿಗೆ ಹನುಮಂತ ಕಾಣಲಿಲ್ಲ. ಈಗ ಸತ್ತ ಮೇಲೆ ಮಾತ್ರ ಅವರಿಗೆ ಅದರಲ್ಲಿ ಹನುಮಂತ ಕಾಣೋಕ್ ಶುರುವಾದ. ಅದೇನು ಹೇಳೋದು, ಭಜನೆ ಹಚ್ಚುತ್ತಾರೆ, ಮಂಗನ ಮೈ ತೊಳೆದು ಪೂಜೆ ಮಾಡ್ತಾರೆ, ಮಂಗಳಾರತಿ ಮಾಡ್ತಾರೆ. ರಾತ್ರಿ ಪೂರ್ತಿ ಭಜನೆ ಮಾಡಿ ಬೆಳಗಿನ ಸಮಯಕ್ಕೆ ಊರಲ್ಲಿ ಮೆರವಣಿಗೆ ಮಾಡಿ ಊರ ಮಧ್ಯದ ಸ್ಥಳದಲ್ಲಿ ಅದನ್ನ ಸಮಾಧಿ ಮಾಡ್ತಾರೆ. ಎಷ್ಟು ವಿಚಿತ್ರ ನೋಡಿ. ಇರುವವರೆಗೆ ಅದರಲ್ಲಿಯ ಹನುಮಂತ ಅವರಿಗೆ ಕಾಣಲಿಲ್ಲ, ಸತ್ತ ಮೇಲೆ ಮಾತ್ರ ಅವರಿಗೆ ಅದರಲ್ಲಿಯ ಹನುಮಂತ ಕಂಡ. ಬಂಧುಗಳೇ, ನಮ್ಮ ಜೀವನದಲ್ಲಿಯೂ ಹಾಗೆ ಇದೆ. ಬಡವರು, ಸ್ವಲ್ಪ ಬುದ್ಧಿ ಕಡಿಮೆ ಇದ್ದವರು ಯಾರೋ ಇವರ ಕೈಗೆ ಸಿಕ್ಕರೆ ಸಾಕು, ಇವರಿಗೆ ಮನತೃಪ್ತಿಯಾಗುವಷ್ಟು ಕೀಟಲೆ ಮಾಡ್ತಾರೆ, ತೊಂದರೆ ಕೊಡ್ತಾರೆ. ಅಂದ್ರೆ ನೆಮ್ಮದಿಯಾಗಿ ಬದುಕೋಕೆ ಬಿಡೋದಿಲ್ಲ. ಯಾರನ್ನ? ಬಡವರನ್ನ ಮತ್ತು ಕಡಿಮೆ ಬುದ್ಧಿ ಇರೋರನ್ನ. ಒಂದು ದಿನವೂ ನೆಮ್ಮದಿಯಾಗಿ ಬದುಕೋಕೆ ಬಿಡದ ಇವರು ಮರಣದ ನಂತರ ನೋಡ್ಬೇಕು, ಅದೇ ವ್ಯಕ್ತಿಯಲ್ಲಿ ಮಹಾದೇವನನ್ನ ಕಾಣೋಕ್ ಶುರು ಮಾಡ್ತಾರೆ. ಮಹಾದೇವನಂತೆ ಪೂಜಿಸೋದು, ಮಾಲಾರ್ಪಣೆ, ಮಂಗಳಾರತಿ, ಊರ ತುಂಬ ಮೆರವಣಿಗೆ ಮಾಡಿ ಸಮಾಧಿ ಮಾಡ್ತಾರೆ. ಎಷ್ಟು ವಿಚಿತ್ರ ಅಲ್ಲ? ನೀವೇ ಹೇಳಿ ಬಂಧುಗಳೇ, ಇವರು ಜೀವಪ್ರೇಮಿಗಳ? ಧನ್ಯವಾದಗಳು.